Hi friends, welcome to my YouTube channel. ಇವತ್ತು ನೋಡಿ, ನಾನು ಹೀರೆಕಾಯಿ ಮತ್ತು ಸೌತೆಕಾಯಿ ಎರಡೂ ಸೇರಿಸಿ ಒಂದು ಪಲ್ಯ ಮಾಡ್ತಾಯಿದ್ದೀನಿ ನೋಡಿ. ನೋಡ್ಕೊಂಬರೋಣ ಬನ್ನಿ. ಅದಕ್ಕೆ ಒಂದು ಈರುಳ್ಳಿ ಹೆಚ್ಕೊಂಡಿದ್ದೀನಿ, ಒಂದು ಅರ್ಧ ಹೀರೆಕಾಯಿ, ಒಂದು ಸೌತೆಕಾಯಿ ಅಷ್ಟೇ ಹಾಕ್ಕೊಂಡಿದ್ದೀನಿ. ಹೀರೆಕಾಯಿ ದೊಡ್ಡದಾಗಿರೋದ್ರಿಂದ ಅರ್ಧ ಭಾಗ ಮಾತ್ರ ಕಟ್ ಮಾಡಿ ಅರ್ಧ ತೊಗೊಂಡಿದ್ದೀನಿ. ನೋಡಿ, ಒಗ್ಗರಣೆ ಕೊಡ್ತಾಯಿದ್ದೀನಿ. ನೋಡಿ, ಬಾಣಲೆ ಕಾಯ್ತಾ ಇದೆ. ಜೀರಿಗೆ ಸಾಸಿವೆ ಹಾಕಬೇಕು. ಒಗ್ಗರಣೆ ಜೀರಿಗೆ ಸಾಸಿವೆ ಬಾಕ್ಸಲ್ಲಿದೆ ನೋಡಿ, ಇವೆಲ್ಲ ಹಾಕ್ಕೊಳ್ತೀನಿ. ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ ಹಾಕ್ಕೊಂಡ್ರೆ ಸಾಕು. ನೋಡಿ, ಇದಕ್ಕೆ ಬೆಳ್ಳುಳ್ಳಿ ಒಂದು 2-3 ಹೆಸರು ಹಾಕಿದ್ದೀನಿ. ಇನ್ನೂ ಒಂದು ಸ್ವಲ್ಪ ಇದೆ, ಆಮೇಲೆ ಹಾಕ್ತೀನಿ. ಸುಲಿದಿರಲಿಲ್ಲ, ಸ್ವಲ್ಪ ಹಾಕಿದೆ. ನೋಡಿ, ಕರಿಬೇವು ಹಾಕಬೇಕು, ನಂತರ ಈರುಳ್ಳಿ ಹಾಕ್ಕೊಳ್ಬೇಕು. ಈರುಳ್ಳಿ ಸ್ವಲ್ಪ ಫ್ರೈ ಮಾಡಬೇಕು ಚೆನ್ನಾಗಿ. ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡಬೇಕು, ಒಂದೆರಡು ನಿಮಿಷ. ತುಂಬಾ ಈಸಿ, ತುಂಬ ಟೇಸ್ಟಿಯಾಗಿರುತ್ತೆ ಇದು ಪಲ್ಯ. ನೋಡಿ, ಈಗ ಸ್ವಲ್ಪ ಹಿಂಗೆ ಹಾಕ್ಕೊತೀನಿ, ಸ್ವಲ್ಪ ಹಿಂಗೆ ಹಾಕ್ಕೊಳ್ತೀನಿ. ನಂತರ ಹೆಚ್ಚಿಟ್ಟು ಇಟ್ಕೊಂಡಿರೋ ಹೀರೆಕಾಯಿ ಮತ್ತು ಸೌತೆಕಾಯಿನ ಇದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಬೇಕು ಇದನ್ನು. ನೋಡಿ, ಇದು ರೊಟ್ಟಿಗೂ ನಡೆಯುತ್ತೆ, ಚಪಾತಿಗೂ ಬರುತ್ತೆ, ಅನ್ನಕ್ಕೂ ಬರುತ್ತೆ, ಅನ್ನದ ಜೊತೆಗೂ ತಿನ್ಬೋದು. ತುಂಬ ಚೆನ್ನಾಗಿರುತ್ತೆ ಪಲ್ಯ. ನೀವು ಮಾಡಿ ನೋಡಿ. ಸ್ವಲ್ಪ ಅರಿಶಿನ ಪುಡಿ ಹಾಕಿದ್ದೀನಿ ನೋಡಿ. ನೋಡಿ, ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಸ್ವಲ್ಪ ಈ ಕಲರ್ ಚೇಂಜ್ ಆಗ್ತಾ ಇದೆ.
ಈ ಪಲ್ಯನ ಇಬ್ಬರು ಮೂರು ಜನ ಊಟ ಮಾಡ್ಬೋದು, ತುಂಬಾ ಈಸಿ. ಸ್ವಲ್ಪ ಧನಿಯಾ ಪೌಡ್ರ್ ಹಾಕಿದ್ದೀನಿ ನೋಡಿ, ಸ್ವಲ್ಪನೇ ಹಾಕಿದ್ದೀನಿ, ಜಾಸ್ತಿ ಏನಿಲ್ಲ. ಒಂದು ಅರ್ಧ ಸ್ಪೂನು ಖಾರದ ಪೌಡರ್, ಚಿಲ್ಲಿ ಪೌಡರ್ ಹಾಕಿದ್ದೀನಿ. ಯಾಕೆಂದರೆ ಹುಚ್ಚೆಳ್ಳು ಪೌಡ್ರು ಖಾರ ಹಾಕಿದ್ದಿದೆ, ಅದು ಕೂಡ ಹಾಕ್ತೀನಿ ಮುಂದೆ. ಹುಚ್ಚೆಳ್ಳು ಪುಡಿ ಅಂತಾರಲ್ಲ, ಚಟ್ನಿ ಪುಡಿ ಅದು, ಅದಕ್ಕೆ ಗುರೆಳ್ಳು ಪುಡಿ ಕೂಡ ಅಂತೀವಿ ನೋಡಿ. ಎಲ್ಲ ಮಿಕ್ಸ್ ಮಾಡಿಂದ ನಂತರ ನೀರು ಹಾಕ್ಕೊಳ್ಬೇಕು, ಸ್ವಲ್ಪ ಕುದಿಸ್ಬೇಕು, ಒಂದು 2-3 ನಿಮಿಷ ಕುದಿಸ್ಬೇಕು ನೋಡಿ. ಒಂದು ಗ್ಲಾಸ್ ನೀರು ಹಾಕ್ಕೊಂಡಿದ್ದೀನಿ, ಇನ್ನೂ ಒಂದು ಸ್ವಲ್ಪ ಹಾಕ್ಕೊಳ್ತೀನಿ ನೀರು. ನೋಡಿ, ಒಂದು ಕಾಲು ಗ್ಲಾಸ್ ನೀರು ಹಾಕ್ಕೊಂಡಿದ್ದೀನಿ, ಒಂದು ಕಾಲು ಗ್ಲಾಸ್ ನೀರಾಯಿತು ಟೋಟಲು. ಜಾಸ್ತಿ ನೀರು ಹಾಕ್ಕೋಬಾರ್ದು, ಕಾಫಿ ಕುಡಿಯೋ ಗ್ಲಾಸಿಂದ ಒಂದು ಕಾಲು ಗ್ಲಾಸು ನೀರು ಹಾಕ್ಕೊಳ್ಬೇಕು. ನಂತರ ಮುಚ್ಚಿಟ್ಬಿಡಬೇಕು, ಕುದಿಯುತ್ತೆ ಒಂದು 2-3 ನಿಮಿಷದಲ್ಲಿ ನೀರೆಲ್ಲ ಆಗೋ ಹಾಗೆ ಎಲ್ಲ ಬೆಂದಿರುತ್ತೆ ಚೆನ್ನಾಗಿ. ನೋಡಿ, ಇದಕ್ಕೆ ಕರಿ ಎಳ್ಳಿನ ಪೌಡರು ಮತ್ತು ಹುಚ್ಚೆಳ್ಳು ಪುಡಿ, ಚಟ್ನಿ ಪುಡಿ ಇದೆರಡನ್ನೂ ಹಾಕ್ತೀನಿ ಇದಕ್ಕೆ. ತುಂಬ ಟೇಸ್ಟಿ ಬರುತ್ತೆ ಪಲ್ಯ ಈ ಥರ ಹಾಕಿದರೆ, ಪೌಡ್ರುಗಳನ್ನು ಹಾಕಿದರೆ ತುಂಬ ಚೆನ್ನಾಗಿ ಬರುತ್ತೆ, ಟೇಸ್ಟಿಯಾಗಿರುತ್ತೆ ಪಲ್ಯ. ನೋಡಿ, ಇನ್ನೂ ಸ್ವಲ್ಪ ನೀರಿದೆ, ಕುದಿಬೇಕಿನ್ನು, ಹಾಗೆ ಮುಚ್ಚಿಡ್ತೀನಿ. ಮತ್ತೆ ಒಂದೆರಡು ಮೂರು ನಿಮಿಷದಲ್ಲೇ ಕುದ್ಬಿಡುತ್ತೆ ಚೆನ್ನಾಗಿ, ಚೆನ್ನಾಗಿ ಬೆಂದಿರುತ್ತೆ ಪಲ್ಯ. ನೋಡಿ, ಆಲ್ಮೋಸ್ಟ್ ಆಲ್ ನೀರು ಹಾಕ್ತಾ ಬಂತು ನೋಡಿ, ಸ್ವಲ್ಪನೇ ನೀರಿದೆ ನೋಡಿ, ಸ್ವಲ್ಪ ಕಾಣಿಸುತ್ತೆ ನೀರಷ್ಟೇ. ಎಲ್ಲ ಕುದ್ದಿದೆ ಚೆನ್ನಾಗಿ ನೋಡಿ. ಅದಕ್ಕೆ ಒಂದು ಸ್ಪೂನು ಕರಿ ಎಳ್ಳಿನ ಪೌಡ್ರ್ ಹಾಕಿದ್ದೀನಿ, ಒಂದು ಸ್ಪೂನು ಈ ಹುಚ್ಚೆಳ್ಳು ಪುಡಿ, ಚಟ್ನಿ ಪುಡಿ ಹಾಕಿದ್ದೀನಿ. ಹುಚ್ಚೆಳ್ಳು ಚಟ್ನಿ ಪುಡಿ, ಇದು ಗುರೆಳ್ಳು ಚಟ್ನಿ ಪುಡಿನೂ ಅಂತಾರೆ ನೋಡಿ. ಒಂದು ಗ್ಲಾಸು ಇದು ಸಾರಿ 2 ಸ್ಪೂನ್ ಹಾಕಿದೆ ಇದನ್ನು ಹುಚ್ಚೆಳ್ಳು ಚಟ್ನಿ ಪುಡಿ. ಬೇಕಾದರೆ ಖಾರ ಹಾಕದೆ ಹಾಗೆ ಮಾಡ್ತಾರಲ್ಲ ಪೌಡರ್, ಅದು ಕೂಡ ಹಾಕಿ ಹಾಗೆ ಅದನ್ನು ಕ್ಲೀನ್ ಮಾಡಿ ಪೌಡ್ರ್ ಮಾಡಿ ಇಟ್ಕೊಂಡ್ರೆ ಎಲ್ಲ ಪಲ್ಯಗಳಿಗೂ ಹಾಕೋಕ್ಕೆ ಬರುತ್ತೆ, ಚೆನ್ನಾಗಿರುತ್ತೆ ನೋಡಿ. ಎಳ್ಳು ಪುಡಿ ಹಾಕಿರೋದ್ರಿಂದನೂ ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ ನೋಡಿ. ಆಲ್ಮೋಸ್ಟ್ ಅಲ್ಲೆಲ್ಲ ನೀರು ಕಡಿಮೆ ಆಗಿದೆ ಆಗಲೇ.
ನೋಡಿ, ಸ್ವಲ್ಪನೇ ನೀರು ಉಳಿದಿದೆ. ನೋಡಿ, ಗ್ಯಾಸ್ ಆಫ್ ಮಾಡಿಬಿಟ್ಟೆ. ನೋಡಿ, ಎಲ್ಲ ಕುದ್ದಿದೆ ಚೆನ್ನಾಗಿ, ಪಲ್ಯ ಬೆಂದಿದೆ ನೋಡಿ ಚೆನ್ನಾಗಿ. ಈಗ ಮುಚ್ಚಿಟ್ಬಿಡಬೇಕು. ನಂತರ ಚಪಾತಿ ಜೊತೆ ಸರ್ವ್ ಮಾಡ್ಕೊಂಡು ಊಟ ಮಾಡಬೇಕು. ಹಾಗೆ ನಾವು ನಿನ್ನೆ ನ್ಯೂ ಇಯರ್ ಅಂತ ಹೊರಗಡೆ ಹೋಗಿದ್ವಿ. ನೋಡಿ ಹೇಗಿದೆ ಜಗಮಗ ಜಗಮಗ. ನ್ಯೂ ಇಯರ್ ಎಲ್ಲರೂ ಆ್ಯಕ್ಟಿವ್ ಆಗಿ ಓಡಾಡ್ತಾಯಿದ್ರು, ಎಲ್ಲ ಪಾರ್ಟಿ ಮಾಡ್ತಾಯಿದ್ರು. ಅಲ್ಲಲ್ಲಲ್ಲಿ ದೋಸೆ ತಿಂತಾಯಿದ್ರು, ಮಿರ್ಚಿ ತಿಂತಾಯಿದ್ರು, ಏನೇನೋ ದಾರಿಲೆಲ್ಲ ಎಲ್ಲರೂ ಎಂಜಾಯ್ ಮಾಡ್ತಾಯಿದ್ರು ಜನ. ಎಲ್ಲ ಬಂಡಿಗಳ ಮುಂದೆ ಕೂಡ ಜನ ನಿಂತಿದ್ರು. ಹಾಗೆ ರೆಸ್ಟೋರೆಂಟ್ಗಳಲ್ಲಿ ಕೂಡ ಫುಲ್ ಆಗಿತ್ತು ನೋಡಿ. ಎಲ್ಲ ಒಂಥರ ಏನೋ ಹೊಸ ಕಳೆ ಬಂದಿತ್ತು ನಿನ್ನೆ ಎಲ್ಲ ಶಾಪ್ಗಳಿಗೆ ಹಾಗೂ ಜನರ ಮುಖದ ಮೇಲೆ ಕೂಡ ತುಂಬ ಉಲ್ಲಸಿತರಾಗಿದ್ದರು ಎಲ್ಲ ಜನ. ತುಂಬ ಹ್ಯಾಪಿಯಾಗಿದ್ದರು ಎಲ್ಲರೂ. ಫಸ್ಟ್ ಅಂದ ಕೂಡಲೇ ಎಲ್ಲರೂ ಹ್ಯಾಪಿಯಾಗಿ ಒಂಥರ ಎಂಜಾಯ್ ಮಾಡ್ತಾ ಇರ್ತಾರೆ. ನೋಡಿ, ಡಾಮಿನೋಸ್ ಪಿಜ್ಜಾ ತೊಗೊಂಡ್ವಿ ನಾವು. ನಮ್ಮ ಮೊಮ್ಮಗಳಿಗೆ ಅದೇ ಇಷ್ಟ, ಅದಕ್ಕೋಸ್ಕರ ಪಿಜ್ಜಾ ಆರ್ಡ್ರ್ ಮಾಡ್ತಾಯಿದ್ರು. ಅದು ಕೂಡ ಎಷ್ಟು ರಶ್ ಇತ್ತು. ಅಲ್ಲಿವರೆಗೂ ನಾನೊಂದು ವಿಡಿಯೋ ಕ್ಲಿಪ್ಪಿಂಗ್ ತೊಗೊತಾ ಇದ್ದೆ. ನೋಡಿ, ಮಕ್ಕಳಿಗೆಲ್ಲ ಇದೇ ಇಷ್ಟ ಜಾಸ್ತಿ. ನನಗೆ ಈ ಗಾರ್ಲಿಕ್ ಬ್ರೆಡ್ ಇರುತ್ತಲ್ಲ, ಅದು ತುಂಬ ಇಷ್ಟ ಆಗುತ್ತೆ. ಪಿಜ್ಜಾ ಅಷ್ಟು ಇಷ್ಟ ಆಗಲ್ಲ, ಸುಮ್ಮನೆ ಒಂದು ಪೀಸ್ ತಿಂತೀನಿ ಅಷ್ಟೇ, ಜಾಸ್ತಿ ಇಷ್ಟಪಟ್ಟು ತಿನ್ನಲ್ಲ ನಾನು. ನೋಡಿ, ಬಂತು. ಆರ್ಡ್ರು ಮಾಡಿ ಒಂದು 20 ಮಿನಿಟ್ಸ್, ಒಂದು 10-20 ಮಿನಿಟ್ಸ್ ಆಯಿತು, ಆವಾಗ ಬಂತು. ಚೀಸ್ ಪಿಜ್ಜಾ ಮತ್ತು ಇನ್ನೊಂದು ಎರಡು ಥರ ಆರ್ಡ್ರು ಮಾಡಿದ್ವಿ. ಎರಡು ಥರ ಬಂತು ನೋಡಿ. ನಾನು ಒಂದು ಪೀಸ್ ಮಾತ್ರ ತಿಂದೆ.
ನೋಡಿ, ಅದಕ್ಕೆಲ್ಲ ಮೆಣಸಿನ ಪುಡಿ, ಫ್ಲೇಕ್ಸಿಸ್, ಇದು ಸೀಡ್ಸ್ ಇರ್ತಾವಲ್ಲ, ಮೆಣಸಿನ ಸೀಡ್ಸ್ ಇರ್ತಾವಲ್ಲ, ಒಣ ಮೆಣಸಿನ್ಕಾಯ್ದು ಆ ಥರ ಅದನ್ನು ಕೂಡ ಹಾಕ್ಕೊಂಡು ತಿಂದರೆ ತುಂಬ ಟೇಸ್ಟಿಯಾಗಿರುತ್ತೆ ಪಿಜ್ಜಾ. ನೋಡಿ, ಇದು ಓಲ್ಡ್ ಪಿಜ್ಜಾ ಶಾಪು ಇದು. ಆಮೇಲೆ ನೀವು ಪಿಜ್ಜಾ ಶಾಪು ಎಲ್ಲ ಹಾಕಿದ್ರದು ಫೋಟೋಸ್ ಎಲ್ಲ, ಅದನ್ನು ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಪಿಜ್ಜಾ ಯಾರಿಗೆಲ್ಲ ಇಷ್ಟ ಆಗುತ್ತೆ ಕಮೆಂಟ್ ಮಾಡಿ. ನನಗೇನಷ್ಟು ಇಷ್ಟ ಆಗಲ್ಲ, ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ನಮ್ಮ ಮೊಮ್ಮಗಳಿಗೆ ತುಂಬ ಇಷ್ಟ ಅದು ಪಿಜ್ಜಾ. ಕೆಲವರು ಹುಡುಗ ಮಕ್ಕಳೆಲ್ಲ ಎಮ್ಮಿ ಎಮ್ಮಿ ಅಂತ ತಿಂತಾ ಇರ್ತಾರೆ. ನನಗೆ ಚೀಸ್ ಇರುತ್ತಲ್ಲ ಹೇಳ್ಕೊಂಡು ತಿನ್ನೋದು, ಅದು ಅಷ್ಟೊಂದು ಇಷ್ಟ ಆಗಲ್ಲ. ಒಂಥರ ಇದು ಬಂದಾಗ ಬರುತ್ತೆ ರಬ್ಬರ್ ಥರ, ಅದಕ್ಕೆ ಅಷ್ಟು ಇಷ್ಟ ಆಗಲ್ಲ. ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ ಇದು pizza. Thank you so much.